So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಡೀಟೇಲಾಗಿ ಮಾತಾಡೋಣ ಬನ್ನಿ.
ಒಬ್ಬೊಬ್ಬ ಸದಸ್ಯರು ಪ್ರತ್ಯೇಕ ಪೆಟ್ಟಿಗೆಯ ಒಳಗೆ ಮಲಗಬೇಕು.
ಕ್ರೇಜಿ ಯಪ್ಪ, ರಿಸ್ಕ್
ಪೆಟ್ಟಿಗೆಯ ಒಳಗೆ ನೀರು ತುಂಬಲು ಶುರುವಾಗುತ್ತದೆ.
ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ಕೊಡೋಣ.
ಇನ್ನೊಬ್ಬ ಸದಸ್ಯ ಪೆಟ್ಟಿಗೆಯೊಳಗೆ ತುಂಬಿರುವ ನೀರನ್ನು ಕಡಿಮೆಗೊಳಿಸಬೇಕು. ಓಡಿ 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 ಓಡಿ.
ಕ್ರೇಜಿ ಗುರು,
ಯಾರ ಕಡೆ ಜಾಸ್ತಿ ತುಲಿ?
ಓ, ನೀರು ತುಂಬಿತು.
ಯಪ್ಪ ಟ್ರಸ್ಟ್
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಿಮ ನಿರ್ಧಾರ.
ಸುಸ್ತಾಗ್ತಿದ್ದಾರೆ. ಸೂಪರ್
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಯಪ್ಪ ಗುರು, ನಿಜ ಹೇಳ್ತೀನಿ, ಮಂಜಣ್ಣ ಲಾಸ್ಟಲ್ಲಿ ಕಂಡುಬಿಡ್ತಾರಲ್ಲ ಗುರು, ಈ ಥರ ಟಾಸ್ಕೆಲ್ಲ ಕೊಡಬೇಕಾ ನಿಜವಾಗ್ಲೂ? ಎಷ್ಟು ರಿಸ್ಕ್ ಇದೆ ಅಂತ ಅನ್ಸುತ್ತೆ ನಂಗೆ ನಿಜವಾಗ್ಲೂ. ಕಷ್ಟ ಇದೆ ಗುರು, ರಿಸ್ಕ್ ತಗೊಂಡಿದ್ದಾರೆ ಬಿಗ್ ಬಾಸ್ ಅವರು, ಅದ್ರ ತಕ್ಕಂತೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ತಯಾರಿ ಇರ್ತಾರೆ, ಬಟ್ ಆದರೂ ರಿಸ್ಕ್ ಅಂತ ಅನ್ಸುತ್ತಪ್ಪ. ಏನೋಪ್ಪ ಆಟಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡ್ಬೇಕು ಅನ್ಸ್ಬಿಡುತ್ತೆ ಒಂದು ಟೈಮಲ್ಲಿ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಮೋಕ್ಷಿ ಮತ್ತು ಮಂಜಣ್ಣ ಇಬ್ಬರು ಕೂಡ ಅಲ್ಲಿ ಒಳಗಡೆ ಮಲ್ಕೊಳ್ಳೋಕೆ ಹೋಗಿರುವಂಥದ್ದು, ಹೊರಗಡೆ ನೀರನ್ನ ಆಚೆ ತೆಗೆಯೋಕ್ಕೆ ಇರುವಂಥದ್ದು ಗೌತಮಿ ಮತ್ತು ಭವ್ಯಗೌಡ. ಆ್ಯಂಡ್ ಇಲ್ಲಿ ಮೋಕ್ಷಿ ಮತ್ತು ಇವರು ಮಂಜಣ್ಣ ಇವ್ರ ಎಫರ್ಟ್ಗೆ ಮೆಚ್ಚಲೇಬೇಕು. ಕ್ರೇಜಿ ಗುರು ಮಾತ್ರ ಯಪ್ಪ, ನಿಜವೂ ಭಯ ಆಗುತ್ತೆ ಗುರು ನನಗೆ. ಮಂಜಣ್ಣನ ಮುಖನೇ ಕಣ್ಮುಂದೆ ಬರ್ತದೆ, ಆ ಕಣ್ಣು. ಎಷ್ಟೆಲ್ಲ ಎಫರ್ಟ್ ಆಗ್ತಿದ್ದಾರೆ, ಆರು ಜನ ಅಷ್ಟೊಂದು ಏಟ್ ಮಾಡ್ತಾರೆ. ಮೋಕ್ಷಿ ಎಷ್ಟೆಲ್ಲ ಎಫರ್ಟ್ ಆಗ್ತಿದ್ದಾರೆ, ಆರು ಜನ ಏಟ್ ಮಾಡ್ತಾರೆ. ಜಾಸ್ತಿ ಏಟ್ ಮಾಡ್ಬಿಡಿ ಗೈಸ್, ಇಷ್ಟೆಲ್ಲ ಕಷ್ಟಪಡ್ತಾರೆ ಪಾಪ, ಗೆಲ್ಲಬೇಕು, ಗೆಲುವು ಸಿಗಬೇಕು ಅಂತ ಎಲ್ಲ ನಮ್ಮವರೇ ಸಪೋರ್ಟ್ ಮಾಡಿ. ಆ್ಯಂಡ್ ಜೊತೆಗೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋಂಥದ್ದು, ಒಳಗಡೆ ಎಲ್ಲ ಕ್ಯಾಮ್ರಾ ಕೂಡ ಇಟ್ಟಿದ್ದಾರೆ, ಗೋಪುರ ಅನ್ಸುತ್ತೆ, ಎಲ್ಲ ಸಖತ್ ಸೆಟಪ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಮೋಕ್ಷಿ ಮಲ್ಕೋತಿರೋದು ಕೂಡ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ. ಕಷ್ಟ ಇದೆ ಗುರು ತುಂಬ. ಆಮೇಲೆ ಪೈಪಿಂದ ನೀರು ಬರೋಕ್ಕೂ ಕೂಡ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೀರನ್ನ ತುಂಬ್ಕೋದಂಗೆ ಓಡೋಗಿ ಬಂದು ಇಲ್ಲಿ ಭವ್ಯ ಮತ್ತು ಗೌತಮಿ ಎತ್ತು ಆಚೆ ಒಯ್ಬೇಕು. ಇದು ಮಾತ್ರ ಹೆವಿ ರಿಸ್ಕ್ ಅಂತ ಅನ್ಸುತ್ತೆ, ಯಾಕಂದರೆ ಸುಸ್ತಾಗ್ತಿರುತ್ತೆ. ಆ್ಯಂಡ್ ಅಲ್ಲಿ ಇನ್ನೊಂದು ಏನಪ್ಪ ಅಂದರೆ ಹೆವಿ ಗಾಬರಿ ಕೂಡ ಇರುತ್ತೆ, ಎಲ್ಲಿ ನೀರು ತುಂಬ್ಕೊಬಿಡುತ್ತೆ ಏನಾಗ್ಬಿಡುತ್ತೆ ಅನ್ನೋ ರೀತಿ ಕೂಡ ಸಿಕ್ಕಾಪಟ್ಟೆ ರಿಸ್ಕಲ್ಲಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು, ಅಷ್ಟು ಈಸಿ ಇರಲ್ಲ. ಆ್ಯಂಡ್ ಇದಾದ ಮೇಲೆ ನೀವು ಈ ಸ್ಕ್ರೀನಲ್ಲಿ ನೋಡ್ತಿರ್ಬೋದು ಎಷ್ಟು ದೂರ ಇದೆ ಅಂತ. ಯಪ್ಪ ಗುರು, ಈ ಲೆವೆಲ್ ದೂರ ಮಾಡಿದಾರಲ್ಲ ಗುರು, ಕ್ರೇಜಿ ಗುರು ಯಪ್ಪ. ಆ್ಯಂಡ್ ನೀವು ಈ ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಮಂಜಣ್ಣ ಸ್ವಲ್ಪ ಇನ್ನೂ ಆರಾಮಾಗಿ ಮಲಗಿದ್ದಾರೆ, ಮೋಕ್ಷಿ ಮಾತ್ರ ತಲೆ ಮೇಕೆತ್ತಾಕಿರುವಂಥದ್ದು. ಕ್ರೇಜಿ. ಆ್ಯಂಡ್ ಎಲ್ಲರೂ ಕೂಡ ಟಾಪ್ ಕೊಟ್ಟು ಆಗಿದ್ದಾರೆ ಕೂತ್ಕೊಂಡು ನಿಂತ್ಕೊಂಡು ನೋಡೋಕ್ಕೆ. ಆ್ಯಂಡ್ ನೀವು ಈ ಸ್ಕ್ರೀನ್ ಮೇಲೆ ನೋಡಿದ್ರೆ ಎಷ್ಟು ಎಫರ್ಟ್ ಆಗ್ತಿದ್ದಾರೆ, ಗ್ರೇಟ್ ಗುರು ಸೀರಿಯಸ್ಲಿ. ಮಂಜಣ್ಣ ಕುತ್ತಿಗೆ ಹತ್ತುವರೆಗೂ ಬಂದಿದೆ ಈ ಲೆವೆಲ್ ನೋಡಿದಾಗ ನಿಮಗೆ. ಆ್ಯಂಡ್ ಈ ಫ್ರೇಮ್ಗಳು ಕೂಡ ಒಂಥರ ಕಷ್ಟ ಅನ್ಸೋದು ನನಗೆ ಒಂಥರ ನೋಡೋಕ್ಕೇನೆ. ಇಲ್ಲಿ ನೋಡಿ ಈಗ ನೀವು ಸ್ಕ್ರೀನ್ ಮೇಲೆ ಜಸ್ಟ್ ಕತ್ತು ಮಾತ್ರ ಇಷ್ಟು ಮಾತ್ರ ಇರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಭವ್ಯ ಮತ್ತು ಗೌತಮಿ ಇವರಿಬ್ಬರು ಕೂಡ ತುಂಬ ಸುಸ್ತಾಗ್ತಿದೆ, ಯಾಕಂದ್ರೆ ದೂರ ಇದೆ, ಬೇಗ ಬೇಗ ಬಂದು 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 ಹೋಗಬೇಕು. ಮತ್ತು ನೀರು ಬೀಳ್ತಿರೋ ಫೋರ್ಸ್ ಕೂಡ ನೀವು ನೋಡಿದ್ದೀರಾ, ಫಾಸ್ಟಾಗಿ ಬರ್ತಾಯಿದೆ, ಈಸಿ ಅಂತೂ ಅಲ್ವೇ ಇಲ್ಲ. ಆ್ಯಂಡ್ ನನಗೆ ಈ ಮಂಜಣ್ಣ ಈ ಫ್ರೇಮ್ ನೋಡ್ತಾ ಇರೋನೇ ಒಂಥರ ಅನಿಸಿದೆ ನನಗೆ. ನೀವು ಸ್ಕ್ರೀನಲ್ಲಿ ನೋಡಿ, ಪಾಪ ಗುರು ಯಪ್ಪ, ಹೆವಿ ಎಫರ್ಟ್ ಆಗ್ತಿದ್ದಾರೆ, ಹೆವಿ ಎಫರ್ಟ್ ಆಗ್ತಿದ್ದಾರೆ. ಬಟ್ ಅವ್ರಿಗೆ ಒಂದೇ ಒಂದು ನೆಗೆಟಿವ್ ಆಗ್ತಿರುವಂಥದ್ದು ಗೌತಮಿ ಜೊತೆ ಇರುವಂಥ ಫ್ರೆಂಡ್ಶಿಪ್. ಬಟ್ ಅದೊಂದು ಬಿಟ್ಟರೆ ಮಂಜಣ್ಣ ಬೆಂಕಿ ಗುರು, ಸೀರಿಯಸ್ಲಿ. ಸೊ ಇಲ್ಲಿ ಮೋಕ್ಷಿ ಪರಿಸ್ಥಿತಿ ಏನಾಗಿದೆ ಏನು ಕತೆ ಗೊತ್ತಾಗ್ತಿಲ್ಲ, because ಇಲ್ಲಿ ತೋರಿಸಿಲ್ಲ. ಅವ್ರಿಗೂ ಅಷ್ಟೇ ಕಷ್ಟ ಇರುತ್ತೆ. ಬಟ್ ಇದು ಯಾಕೋ ನೀರು ಸ್ವಲ್ಪ ಜಾಸ್ತಿ ತುಂಬ್ಕೊಂಡಿರೋ ಹಂಗಿರುತ್ತೆ. ಬಟ್ ಆ್ಯಕ್ಚುಲಿ ಮಂಜಣ್ಣ ಈ ಸಿಚುವೇಶನ್ ನೋಡೋಕೆ ತುಂಬ ಕಷ್ಟ ಆಗ್ತದೆ ನನಗೆ ಪರ್ಸ್ನಲ್. ನನಗೆ ಯಪ್ಪ ಆ ಕಣ್ಣು ಲೈಕ್ ಏನೋ ಒಂಥರ ಬೇರೆ ಇಮ್ಯಾಜಿನೇಷನ್ ಎಲ್ಲ ಬರ್ತಿದೆ ಗುರು. ಲೈಕ್ ಈ ಬಿಗ್ ಬಾಸ್ ಅವ್ರು ಯಾಕೆ ಈ ಕಿತ್ತೋರು ಗೇಮ್ ಕೊಟ್ಟರು, ಈ ಥರ ಗೇಮ್ ಮಾಡಿದಾರೆ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಬಟ್ ವರ್ಸ್ಟ್ ಕೇಸ್ ಗೈಸ್ ಇದು. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರು ಹೊಣೆ ಗುರು, ಅಥವಾ ಗಾಬರಿಗೆ ಏನಾರು ಆಯಿತು, ಇದೆಲ್ಲ ಹೆವಿ ರಿಸ್ಕ್ ಅಂತ ಅನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಗೈಸ್? ಏನೋಪ್ಪ, ಬಟ್ ಮೆಚ್ಚಲೇಬೇಕು ಇವರು ಧೈರ್ಯಕ್ಕೆ. ಆ್ಯಂಡ್ ಗೈಸ್ ಒಂದೇ ಒಂದು ರಿಕ್ವೆಸ್ಟ್, ಜಾಸ್ತಿ ಏಟ್ ಮಾಡಬೇಡಿ ಯಾರಿಗೂ. Because ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಯಾರಿಗೋಸ್ಕರ? ಅವ್ರಿಗೋಸ್ಕರ. ಅವ್ರು ಮುಂದೆ ಬೆಳಿಬೇಕು, ಚೆನ್ನಾಗಿ ಬದುಕಬೇಕು, ದುಡ್ಡು ಮಾಡಬೇಕು, ಗೆಲ್ಲಬೇಕು ಅನ್ನೋ ಒಂದು ಆಸೆಯಿಂದ ಇಷ್ಟೆಲ್ಲ ಎಫರ್ಟ್ ತಗೋತಿದ್ದಾರೆ. ಬಟ್ ಜನ ಅದನ್ನು ಎಫರ್ಟ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಯಾವುದೋ ಒಂದು ಮಾತು, ಒಂದು ರಿಯಾಕ್ಷನ್ಗೆ ತುಂಬ ನೆಗೆಟಿವ್ ಮಾಡ್ತೀರಾ. ಎಲ್ಲ ನಮ್ಮವರೇ, ತುಂಬ ನೆಗೆಟಿವ್ ಮಾಡಬೇಡಿ ಅಷ್ಟೇ. ತಪ್ಪು ತಪ್ಪು ಅಂತ ಹೇಳೋಣ, ತಪ್ಪಲ್ಲ, ಬಟ್ ಹೇಟ್ ಬೇಡ. ಆ್ಯಂಡ್ ಕೆಲವು ಮಾತುಗಳಿದ್ದಾರೆ ತಗೊಂಡು ಮಾತಾಡ್ತಗೊಳ್ಳೋಣ ಬನ್ನಿ.
ಒಬ್ಬೊಬ್ಬ ಸದಸ್ಯರು ಪ್ರತ್ಯೇಕ ಪೆಟ್ಟಿಗೆಯ ಒಳಗೆ ಮಲಗಬೇಕು.
ಆ್ಯಂಡ್ ಧನು ಅಣ್ಣನ ಮಾತುಗಳು ಚೆನ್ನಾಗಿ ಕಮೆಂಟ್ರಿ ಕೊಡೋ ರೀತಿ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಅವರು ಡಿಸಿಷನ್ ತೊಗೊಂಡಿರೋಂಥದ್ದು. ಆ್ಯಂಡ್ ಆ ಕಡೆ ಮೋಕ್ಷಿ ಕೂಡ ಅದೇ ರೀತಿ ತೊಗೊಂಡಿದ್ದಾರೆ ಒಡೆ ಹೋಗುವಂಥ ಇದಕ್ಕೆ.
ಪೆಟ್ಟಿಗೆಯ ಒಳಗೆ ನೀರು ತುಂಬಲು ಶುರುವಾಗುತ್ತದೆ.
ಎಷ್ಟಾಗುತ್ತೆ
ನೀವು ಅಬ್ಸರ್ವ್ ಮಾಡಿದ್ರೆ ನೀರು ತುಂಬ ಫಾಸ್ಟಾಗೆ ಬರ್ತಿದೆ ಗುರು. ಅಷ್ಟು ಫಾಸ್ಟಾಗಿ ಬಂದರೆ ತುಂಬ ಕಷ್ಟ, ಯಾಕಂದ್ರೆ ಆ ಡಿಸ್ಟೆನ್ಸ್ ಇದೆ ಈ ಮನುಷ್ಯರು ಗುರು.
ಅಷ್ಟು ಬೆಸ್ಟ್ ಕೊಡೋಣ.
ಇನ್ನೊಬ್ಬ
ಆ್ಯಂಡ್ ಇದು ನನಗೆ ಇಷ್ಟ ಆಗಿದ್ದು. ಈಗ ತುಂಬ ಜನ ಕಂಪ್ಲೇಂಟ್ ಮಾಡ್ತೀರಿ ಮೋಕ್ಷಿ ಬಗ್ಗೆ ಟಾಸ್ಕ್ಗಳ ವಿಷಯದಲ್ಲಿ. She come back ಗುರು, ಸಖತ್ತಾಗಿ ಕಮ್ ಬ್ಯಾಕ್ ಮಾಡ್ತಾರೆ ಅವರು ಕೂಡ. ಆ್ಯಂಡ್ ಪ್ರೂವ್ ಮಾಡ್ಕೋತಿದ್ದಾರೆ, ಅದು ಬೆಸ್ಟು. ಸೊ ಎಲ್ಲೋ ಎಷ್ಟೋ ಕಡೆ ಪ್ರೂವ್ ಮಾಡ್ಕೊಳಕ್ಕಾಗ್ತಿರಲಿಲ್ಲ, ಒಂದು ಕೆಲವು ಕಡೆ ಏನೋ ಆಗ್ತಾಯಿತ್ತು. ಇವಾಗ ಸಿಕ್ಕಿರೋ ಚಾನ್ಸ್ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ನೀರನ್ನು ಕೂಡ ಬೇಗ ಬೇಗ ತೆಗಿತಾನೆ ಇದ್ದಾರೆ, ಬಟ್ ಆದರೂ ನೀರು ತುಂಬ್ತಾನೆ ಇದೆ ಫಾಸ್ಟಾಗಿ.
ಸದಸ್ಯ ಪೆಟ್ಟಿಗೆಯೊಳಗೆ ತುಂಬಿರುವ ನೀರನ್ನು ಕಡಿಮೆಗೊಳಿಸಬೇಕು. ಓಡಿ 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 ಓಡಿ.
ನೀವು ಅಬ್ಸರ್ವ್ ಮಾಡಿದ್ರೆ ಹೆವಿ ಫಾಸ್ಟಾಗಿ ಹೋಗ್ತಿದ್ದಾರೆ, ಆದರೂ ಕೂಡ ನಿಮಗೆ ಗೊತ್ತಿದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗೋದಿಲ್ಲ, ಎನರ್ಜಿ ಇರೋದಿಲ್ಲ. ಫಿಸಿಕಲಿ ಸ್ಟ್ರಾಂಗ್ ಇರೋಂಥದ್ದು ಸ್ವಲ್ಪ ನೋಡಿದಾಗ ಭವ್ಯ ಅವರೇ, ಬಟ್ ಗೌತು ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. ಬಟ್ ಏನೋ ಸುಸ್ತು ಪಡ್ತಾರೆ ತುಂಬ ಜಾಸ್ತಿ. ಬಟ್ ಅಲ್ಲಿ ಎಷ್ಟು ಸುಸ್ತು ಪಡ್ತಾರೋ ಅಲ್ಲಿ ಇಷ್ಟು ನೀರು ತುಂಬ್ತಾ ಇರುತ್ತೆ. ಯಪ್ಪ, ಮೆಂಟಲಿ ಟಾರ್ಚರ್ ಗುರು ಇದು, ನಿಜ ಹೇಳ್ತೀನಲ್ಲ. ಫಿಸಿಕಲಿ ಏನೋಕ್ಕಿಂತ ಹೆಚ್ಚಾಗಿ ಮೆಂಟಲಿ ತುಂಬ ತಲೆ ಓಡ್ತಾ ಇರುತ್ತೆ.
ಕಡೆ ಜಾಸ್ತಿ ತುಲೆ.
ಓ, ನೀರು ತುಂಬಿತು.
ಈ ಮಾತು ನೋಡಿ ಮಂಜಣ್ಣಂದು. ಸೊ ಈ ಮಾತುಗಳನ್ನೇ ಒಂಥರ ಇನ್ಸ್ಪಿರೇಷನ್ ಅಂತ ತಗೋಬೋದು ನಾವು. ಆ್ಯಂಡ್ ಗೇಮ್ಗೋಸ್ಕರ ಅವ್ರು ಕಂಪ್ಲೀಟ್ಲಿ ಎಲ್ಲನೂ ಎಫರ್ಟ್ ಹಾಕ್ತಿದ್ದಾರೆ. ಆ್ಯಂಡ್ ಅದು ತಕ್ಕಂತೆ ಪ್ರತಿಫಲ ಸಿಕ್ಬಿಟ್ರೆ ಒಳ್ಳೇದು ಗುರು. ಬಟ್ ಏನು ಗೊತ್ತಾ ಬೇಜಾರಾಗೋದು, ಇವರಿಬ್ಬರಲ್ಲಿ ಯಾವುದೋ ಒಂದು ಟೀಮ್ ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಎಲ್ಲರೂ ಗೆಲ್ಲಕ್ಕಾಗಲ್ಲ, ಅದೊಂದು ಬೇಜಾರು ಅಷ್ಟೇ. ಸೊ ಒಂದು ಟೀಮ್ ಗೆಲ್ಲುತ್ತೆ, ಅವರಿಬ್ಬರು ಕೂಡ ಇದಕ್ಕೆ ಹೋಗೋ ಚಾನ್ಸ್ಗಳಿರುತ್ತೆ ಅದಕ್ಕೆ ಟಿಕೆಟ್ ಟು ಫೈನಲ್ ಟಾಸ್ಕ್ಗೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಿಮ ನಿರ್ಧಾರ.
ನೋಡಿ ಈ ಮಾತು ಗೌತಮಿ ತಲೆಯಲ್ಲಿ ಎಷ್ಟು ಓಡ್ತಾ ಇರಬೇಡ. ಈಗ ಮೋಕ್ಷಿ ಭವ್ಯನ ಜೊತೆ ಏನು ಹೇಳಿದಾರೆ ಗೊತ್ತಿಲ್ಲ, ಬಟ್ ಮಂಜಣ್ಣ ಈ ಮಾತು ಹೇಳಿರೋದು ಲೈಕ್ ತಲೆಯಲ್ಲಿ ಓಡ್ತಾ ಇರುತ್ತೆ ಪ್ರತಿ ಸಲ, ಪ್ರತಿ ಸೆಕೆಂಡ್ ಅವ್ರು ಇದು ಮಾಡ್ಬೇಕಾದ್ರೆ, ಟಾಸ್ಕ್ ಮಾಡ್ಬೇಕಾದ್ರೆ. ತುಂಬ ಹೈ ರಿಸ್ಕ್ ಇರುವಂಥ ಟಾಸ್ಕ್ ಇದು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ಲಾಸ್ಟ್ ಸೀನ್, ವಾಹ್ ಕ್ರೇಜಿ ಗುರು, ಯಪ್ಪ ನೀವು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಆ ಲೆವೆಲ್ಗೆ ಆಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಇವ್ರು ಆಗ್ತಿರೋ ಎಫರ್ಟ್ಗೆ ಇವ್ರು 4 ಜನ ಕರ್ಕೊಂಡು ಹೋಗ್ಬಿಟ್ಟು ಫೈನಲ್ ಟಿಕೆಟ್ ಟು ಫೈನಲ್ ಇದೆಯಲ್ಲ, ಆ ಟಾಸ್ಕ್ ಆಡಿಸ್ಬಿಡ್ಬೇಕು ಅಂತ ಅನ್ಸುತ್ತೆ. ಅಷ್ಟು ಲೆವೆಲ್ಗೆ ಎಫರ್ಟ್ ಇದೆ, ಖುಷಿ ಆಗ್ತದೆ ನೋಡೋದಕ್ಕೆ. ಆ್ಯಂಡ್ ಇದೇ ರೀತಿ ಎಫರ್ಟ್ ಕಂಟಿನ್ಯೂ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ವಿಷಯ ಮಿಸ್ ಮಾಡಿದ್ದೆ ನಾನು ಬೆಳಗ್ಗೆ ಪ್ರೊಮೋದಲ್ಲಿ, ಹನುಮಂತಣ್ಣ ಟಿಕೆಟ್ ಟು ಫೈನಲ್ ಟಾಸ್ಕ್ ಏನು ಬರುತ್ತೆ ಇನ್ನೊಂದು, ಸೊ ಆ ಟಾಸ್ಕ್ಗೆ ಕೂಡ ಕ್ವಾಲಿಫೈ ಆಗಿದ್ದಾರೆ. ಸೊ ಅಂದರೆ ಇವರು ಭವ್ಯಗೌಡ ಮತ್ತು ಮೋಕ್ಷಿತ ಇವರಿಬ್ಬರು ಮತ್ತು ಹನುಮಂತಣ್ಣ ಇವ್ರು 3 ಜನಕ್ಕೆ ಏನೋ ಟಾಸ್ಕ್ ಕೊಟ್ಟಿರ್ತಾರೆ. ಏನು ಕತೆಯಿಂದ ಕಾದು ನೋಡಬೇಕಾಗುತ್ತೆ. ಹೇಗೆ ತ್ರಿವಿಕ್ರಮ್ ಸೆಲೆಕ್ಷನ್ ಆಯಿತು ನೋಡಿ, ಆ ರೀತಿ ಸೆಲೆಕ್ಷನ್ ಆಗಿದೆಯಾ ಅಥವಾ ಅಲ್ಲಿ ಮಾತಾಡಿ ಇದು ಮಾಡಿರೋದು ಗೊತ್ತಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇವಾಗ ಇವರಿಬ್ಬರು ಮತ್ತು ಅವರಿಬ್ಬರು ಮಂಜಣ್ಣ ಮತ್ತು ಗೌತಮಿ ಆ್ಯಂಡ್ ಭವ್ಯ ಮತ್ತು ಮೋಕ್ಷಿತ, ಸೊ ಇವ್ರು 4 ಜನ ಮಧ್ಯೆ ಇವಾಗ ಫೈಟ್ ಏನಿದೆ, ಇದರಲ್ಲಿ ಯಾರು ಇಬ್ಬರು ಗೆಲ್ತಾರೆ ಅಂದರೆ ಯಾವ ನೀರು ತುಂಬ್ಕೊಳ್ಳೋದಂಗೆ ಫಸ್ಟ್ ಯಾರು ತುಂಬ್ಕೊಳ್ತಾರೆ ಅವ್ರು ಎಲಿಮಿನೇಟ್ ಆಗ್ತಾರೆ, ಇನ್ನು ಯಾರು ತುಂಬಿರಲ್ವೋ ಅವರು ಗೆದ್ದಂಗೆ ಆಗುತ್ತೆ. ಸೊ ನನ್ನ ಪ್ರಕಾರ ಇಬ್ಬರನ್ನೂ ಕೂಡ ಡೈರೆಕ್ಟ್ ಕ್ವಾಲಿಫೈ ಮಾಡ್ತಾರೆ ಅನ್ಸುತ್ತೆ. ಯಾಕಂದರೆ ಆಲ್ರೆಡಿ ರಜತ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರಿಗೆ ಟಿಕೆಟ್ ಫೈನಲ್ದು ಟಾಸ್ಕ್ ಏನಿದೆ ಅದಕ್ಕೆ ಹೋಗ್ತಾ ಇದ್ದಾರೆ. ಇದಾದಮೇಲೆ ತ್ರಿವಿಕ್ರಮ್ ಆಲ್ರೆಡಿ ಒಂದು ಗೇಮ್ ಗೆದ್ದಿದ್ರು, ಅಂದರೆ ನಿಂತ್ಕೊಳ್ಳೋಂಥದ್ದು. ಸೊ ಅದರಲ್ಲಿ ಬೇರೆಯವರೆಲ್ಲ ಎಲಿಮಿನೇಟ್ ಆಗ್ತಾರೆ, ಇವರು ಒಬ್ಬರು ಉಳ್ಕೋತಾರೆ. ಇಬ್ಬರಾಯಿತು. ಆ್ಯಂಡ್ ಇವಾಗ ಹನುಮಂತಣ್ಣ ಸೆಲೆಕ್ಟ್ ಆಗಿದ್ದಾರೆ. ಸೊ 3 ಜನ ಆಗಿದೆ, ಇನ್ನು ಇಬ್ಬರಾಯಿತು ಅಂದರೆ 5 ಮೆಂಬರ್ಸ್ ಆಗುತ್ತೆ. ಸೊ 5 ಮೆಂಬರ್ಸ್ಗೆ ಈ ಟಾಸ್ಕ್ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಟಿಕೆಟ್ ಟು ಫೈನಲ್ ಯಾರಿಗೂ ಹೋಗ್ಬೋದು guys. Actually ticket to final ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಬಟ್ ಇಷ್ಟು ಜನಕ್ಕೆ ಎಫರ್ಟ್ ನಿಮ್ಮ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಅವರ ಕ್ಯಾರೆಕ್ಟರ್ಗಳು ಗೊತ್ತಾಗ್ತಿರುವಂಥದ್ದು, ಅವರ ಆ್ಯಟಿಟ್ಯೂಡ್ ಗೊತ್ತಾಗ್ತಿರುವಂಥದ್ದು, ಕ್ರೇಜಿ ಎಫರ್ಟ್ಗಳು ನೋಡೋಕೆ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಮಂಜಣ್ಣ ಗೌತಮಿ ಸಖತ್ತಾಗಿ ಫೈಟ್ಗಳನ್ನ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಮಂಜಣ್ಣ ಟೀಮಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದಿಷ್ಟು ಅನ್ಫೇರ್ ಡಿಸಿಷನ್ ಅಂತ ಕೂಡ ಬಂತು, ಇಲ್ಲ ಒಂದು ಕಡೆ ರಜತ್ ಅವರು ತಪ್ಪು ಮಾಡ್ರು ಅಂತ ನಂಗೆ ಅನಿಸ್ತು. ಅದ್ರ ಜೊತೆಗೆ ಮಂಜಣ್ಣ ತುಂಬ ಎಫರ್ಟ್ಗಳು ಜಾಸ್ತಿ ಹಾಕಿದ್ದಾರೆ. ಆ್ಯಂಡ್ ಗೌತಮಿ ಸೊ ಅವ್ರ ಕಡೆಯಿಂದ ಕೂಡ ತುಂಬ ಎಫರ್ಟ್ ಬಂತು. ಆ್ಯಂಡ್ ಈ ಕಡೆ ಬಂದಾಗ ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ದಾರೆ. ಸೊ ನೋಡುವ ಯಾರು ಗೆಲ್ತಾರೆ ಏನು ಕತೆ ಅಂತ. ಕ್ರೇಜಿಯಾಗಿ ಹೋಗ್ತಿದೆ ಗುರು, ನೋಡೋಣ. ಮತ್ತು ನಿಮ್ಗೆ ಏನಿಸ್ತು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.